ವೇದಿಕೆ ಮೇಲಿರುವಂತ ಬೃಹತ್ ಆರೋಗ್ಯ ಶಿಬಿರಕ್ಕೆ ಬಂದಂತ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಸಾಹೇಬ್ರೆ, ಸಲೀಂ ಅಹಮದ್ ಅಣ್ಣನವರೇ, ಕೇಶವಮೂರ್ತಿರವರೇ, ಅದೇ ರೀತಿ ಶಿವರಾಜ್ರವರೇ, ಶಿವಕುಮಾರ್ ಅವರೇ, ನಟರಾಜ್ ಅವರೇ, ಶಂಶೀರ್ ಬೇಗ್ರವರೇ, ಪರಿಸರ ರಾಮಕೃಷ್ಣ ಅವರೇ, ಕುಮಾರೇಗೌಡ್ರೆ, ಅದೇ ರೀತಿ ನಮ್ಮ ಮತ್ತೋರ್ವ ಬ್ಲಾಕ್ ಅಧ್ಯಕ್ಷರಾದ ಸುಧೀಂದ್ರ ಅವರೇ ಹಾಗೂ ಎಲ್ಲ ಮಹಿಳಾ ಯುವ ಕಾಂಗ್ರೆಸ್ ಎನ್ ಎಸ್ನ ಕಾರ್ಯಕರ್ತರೇ, ಕಾಂಗ್ರೆಸ್ ಪಕ್ಷ ಬಂದ ನಂತರ ಒಬ್ಬ ಸರಳ ಸಜ್ಜನಿಕೆ ಸಚಿವರನ್ನ ಈ ಒಂದು ಇಲಾಖೆಗೆ ಕೊಟ್ಟರು. ಹಿಂದೆ ಅಂತ ಹಿಂದೆ ಇದ್ದಂತ ಸಚಿವರು ಬರೀ ಮಾತಾಗಿತ್ತು, ಕೆಲಸ ಕಡಿಮೆ ಆಗಿತ್ತು. ನಮ್ಮ ದಿನೇಶ್ ಸಾಹೇಬರು ಮಾತು ಕಡಿಮೆ, ಕೆಲಸ ಜಾಸ್ತಿ. ಸಣ್ಣ ಉದಾಹರಣೆ ಅಂದ್ರೆ ಯಾವುದೇ ಹಾಸ್ಪಿಟಲ್ಗೆ ಹೋದ್ರು ಕೂಡ ಸರಳತೆಯಿಂದ ಅವರಿಗೆ ಹೆಲ್ತ್ ಚೆಕಪ್ ಆಗ್ಬೇಕು, ಯಾವುದೇ ತೊಂದರೆ ಆಗ್ಬಾರ್ದು. ಆ ರೀತಿ ಒಂದು ಸರಳತೆಯನ್ನ ಸರಳ ಸಚಿವರು ಅಂತಾನೆ ಹೆಸರು, ಸರಳತೆ ಸಚಿವರು ಅಂತ ಹೆಸರು ಪಡ್ಕೊಂಡಿರುವಂತ ಸಚಿವರು ಅದನ್ನ ತರ್ತಾ ಇದ್ದಾರೆ. ಅಂದ್ರೆ ಎಲ್ಲೋದ್ರೂ ಕೂಡ ಯಾವುದೇ ಬಡ ಕುಟುಂಬದವರು, ಬಡವರು ಯಾವುದೇ ಹಾಸ್ಪಿಟಲ್ಗೆ ಹೋದ್ರು ಕೂಡ ಅಲ್ಲಿ ಕಿತ್ತು ತಿನ್ನುವಂತ ಕೆಲಸವನ್ನ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಅವರ ಉದ್ದೇಶನೂ ಕೂಡ ಇದೆ. ಎಲ್ಲರೂ ಕೂಡ ಹೆಲ್ತ್ ಬಹಳ ಮುಖ್ಯವಾದಂತ ಕೆಲಸ. ಅದರಿಂದ ಯಾರು ಮುಖ್ಯವಾಗಿ ಒಂದು ಹೆಲ್ತ್ ಡಿಪಾರ್ಟ್ಮೆಂಟ್ ಅನ್ನ ನಿಭಾಯಿಸಬಹುದು ಅಂತ ಕಾಂಗ್ರೆಸ್ ಪಕ್ಷ ನೋಡಿ ಗುರುತಿಸಿ ಸಾಹೇಬರನ್ನ ಮಿನಿಸ್ಟರ್ ಮಾಡಿದ್ದಾರೆ. ಆ ಕೆಲಸವನ್ನ ಅವರು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಸ್ಪಷ್ಟವಾಗಿ ಮಾಡ್ತಾರೆ. ಯಾಕಂದ್ರೆ ಹಿಂದೆ ಕೊಟ್ಟಂತ ಖಾತೆಗಳನ್ನು ಕೂಡ ಅದೇ ರೀತಿ ಮಾಡಿದ್ದಾರೆ. ಯಾವುದೇ ಸಂದರ್ಭದಲ್ಲೂ ಕೂಡ ಅವರು ಯಾವುದೇ ದುರುದ್ದೇಶಗಳಿಗೆ ಒಳಗಾಗ್ತಾನೆ ಮಾಡುವಂತ ಕೆಲಸ ನಿಷ್ಠೆಯಿಂದ ಮಾಡುವಂತ ನಾಯಕರು ಆದಂತ ನಮ್ಮ ಹೆಲ್ತ್ ಮಿನಿಸ್ಟರ್ ಬಂದಿರೋದು ಬಹಳ ಒಳ್ಳೆಯ ವಿಚಾರ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತ ನಮ್ಮ ಕೇಶವಮೂರ್ತಿ ಅವರಿಗೆ ಒಂದು ಶುಭಾಶಯವನ್ನು ಸಲ್ಲಿಸ್ತಾ, ಮತ್ತೆ ಸಾಹೇಬರು ಹೇಳ್ದಂಗೆ ದೊಡ್ಡ ಮಟ್ಟವನ್ನ ಕಾರ್ಯಕ್ರಮ ಮಾಡುವಂತ ನಿಟ್ಟಿನಲ್ಲಿ ಎಲ್ಲರೂ ಒಗ್ಗೂಡಿ ಮಾಡ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಕೇಶವಮೂರ್ತಿಯವರ ನೇತೃತ್ವದಲ್ಲಿ ಒಂದು ಶಿಬಿರ ಆಯೋಜನೆ ಮಾಡಿದ್ದಾರೆ. ನಿಜವಾಗ್ಲೂ ಬಹಳ ಅರ್ಥಪೂರ್ಣ ಕಾರ್ಯಕ್ರಮ. ಇಂಥ ಶಿಬಿರ ಹೆಚ್ಚು ಹೆಚ್ಚು ಆಗಬೇಕು. ಕೇಶವಮೂರ್ತಿಯವರು ಚುನಾವಣೆ ಸೋತು ಕೂಡ ನಿರಂತರವಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಅವರು ಅವ್ರು ಮೂರು ಸಲ ಕಾರ್ಪೊರೇಟರ್ ಆಗಿ ಒಳ್ಳೆ ಈ ಕ್ಷೇತ್ರದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಆದರೂ ಕೂಡ ನಂತರ ಚುನಾವಣೆ ನಂತರ ಕೂಡ ಸರ್ಕಾರದ ಎಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನ ತರುವಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ. ಅವ್ರ ಜೊತೆ ಶಿವರಾಜ್ ಅವರು, ಎಲ್ಲ ನಮ್ಮ ಬ್ಲಾಕಿನ ಅಧ್ಯಕ್ಷರುಗಳು, ಮುಖಂಡರು ಸೇರಿ ಒಂದು ಒಳ್ಳೆ ಕಾರ್ಯಕ್ರಮ ಇವತ್ತು ಆಯೋಜನೆ ಮಾಡಿದ್ದಾರೆ. ಈಗಾಗಲೇ ಹೆಲ್ತ್ ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಕೂಡ ಇಲ್ಲಿ ಬಂದು ಉದ್ಘಾಟನೆ ಕೂಡ ಮಾಡಿದ್ದಾರೆ. ಇಂಥ ಕಾರ್ಯಕ್ರಮ ಹೆಚ್ಚು ಹೆಚ್ಚು ಆಗಬೇಕು. ಇದಕ್ಕೆ ಸಂಪೂರ್ಣ ಸರ್ಕಾರ ಹಾಗೂ ಪಕ್ಷ ಎರಡು ಬೆಂಬಲ ನಾವು ಕೊಡ್ತೀವಿ ಅಂತ ಮಾತನ್ನು ಹೇಳ್ಬೋದು.